ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಔರ್ವನನ್ನು ಮರೆಹೊಕ್ಕು ಕ್ಷತ್ರಿಯರು ಕಣ್ಣುಗಳನ್ನು ಹಿಂತಿರುಗಿ ಪಡೆದುದು, ಔರ್ವನು ಲೋಕವೆಲ್ಲವನ್ನು ನಾಶ ಮಾಡುವುದಕ್ಕಾಗಿ ತಪಸ್ಸು ಮಾಡಿ ತನ್ನ ತಂದೆಯಿಂದ ತಡೆಯಲ್ಪಟ್ಟುದು ಎಂಬ ನೂರ ತೊಂಬತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಬ್ರಾಹ್ಮಣ ಸ್ತ್ರೀಯು ಅವರು ಹೇಳಿದುದನ್ನು ಕೇಳಿ, ಮಕ್ಕಳೇ, ನಾನಾಗಿ ನಿಮ್ಮಲ್ಲಿ ಕೋಪಗೊಂಡು ನಿಮ್ಮ ಕಣ್ಣುಗಳನ್ನು ಕೆಡಿಸಿದವಳಲ್ಲ. ಇದು ಭೃಗುವಂಶೀಯನಾದ ಈ ಊರು ಜನ, ಅಂದರೆ ತೊಡೆಯಲ್ಲಿ ಹುಟ್ಟಿದವನು, ನಿಮ್ಮಲ್ಲಿ ಕೋಪಿಸಿಕೊಂಡಿರುವನು. ಪುತ್ರರೇ, ಈ ಮಹಾತ್ಮನು ನಿಮ್ಮಿಂದಾದ ತನ್ನ ಜ್ಞಾತಿ ಪಿತೃಗಳ ವಧವನ್ನು ಕೇಳಿ ಕೋಪದಿಂದ ನಿಮ್ಮೆಲ್ಲರ ಕಣ್ಣುಗಳನ್ನು ಕೆಡಿಸಿರುವನು, ಸಂದೇಹವಿಲ್ಲ. ಮಕ್ಕಳೇ, ಈಗಲೂ ನೀವು ಭೃಗುವಂಶದವರ ಗರ್ಭಪಿಂಡವನ್ನು ನಾಶ ಮಾಡಲು ಯತ್ನಿಸಿದಿರಿ. ಆಗಿನಿಂದ ನಾನು ಈ ಗರ್ಭವನ್ನು ನನ್ನ ತೊಡೆಯಲ್ಲಿಯೇ ಅಡಗಿಸಿಟ್ಟುಕೊಂಡಿದ್ದೆನು. ಈತನು ಗರ್ಭದಲ್ಲಿ ಇರುವಾಗಲೇ ಷಡಂಗಗಳಿಂದ ಕೂಡಿದ ವೇದವೆಲ್ಲವೂ ಭೃಗುವಂಶದ ಮಹಿಮೆಯನ್ನು ನೆಲೆಗೊಳಿಸುವುದಕ್ಕಾಗಿ ಈತನಲ್ಲಿ ಪ್ರವೇಶಿಸಿತು. ಈತನು ಅಂತಹ ಮಹಾಮಹಿಮನಾದುದರಿಂದ ಪಿತೃವಧೆಯಿಂದ ಪಿತೃವಧೆಯಿಂದಾದ ಕೋಪದಿಂದ ನಿಮ್ಮನ್ನೆಲ್ಲ ಕೊಲ್ಲುವ ಉದ್ದೇಶದಲ್ಲಿರುವುದು ನಿಶ್ಚಯವೇ. ಈತನ ದಿವ್ಯ ತೇಜಸ್ಸಿನಿಂದಲೇ ನಿಮ್ಮ ಕಣ್ಣುಗಳು ಅಪಹೃತವಾಗಿರುವವು. ಈ ಔರ್ವನನ್ನೇ ಬೇಡಿಕೊಳ್ಳಿರಿ. ನಿಮ್ಮ ಪ್ರಾರ್ಥನೆಗಳಿಗೆ ಸಂತುಷ್ಟನಾಗಿ ಈತನು ನಿಮ್ಮ ಕಣ್ಣುಗಳನ್ನು ಕೊಡುವನು ಎಂದಳು. ಆಗ ಒಡನೆಯೇ ಆ ರಾಜರೆಲ್ಲರೂ ಆ ಊರು ಜನನನ್ನು, ಅಂದರೆ ತೊಡೆಯಿಂದ ಹುಟ್ಟಿದವನನ್ನು ನೋಡಿ, ನಮ್ಮಲ್ಲಿ ಪ್ರಸನ್ನನಾಗು, ದಯೆಯನ್ನು ತೋರಿಸು ಎಂದು ಬೇಡಿಕೊಳ್ಳಲು ಆತನು ಅವರಲ್ಲಿ ಪ್ರಸನ್ನನಾದನು. ಆ ಬ್ರಹ್ಮ ಋಷಿ ಶ್ರೇಷ್ಠನು ತೊಡೆಯನ್ನು ಭೇದಿಸಿಕೊಂಡು ತಾನು ಹುಟ್ಟಿದುದಕ್ಕಾಗಿ ಔರ್ವನೆಂಬ ಹೆಸರಿನಿಂದಲೇ, ಅಂದರೆ ಊರುವಿನಿಂದ ಹುಟ್ಟಿದವನು ಎಂಬ ಹೆಸರಿನಿಂದಲೇ ಈ ಲೋಕದಲ್ಲಿ ಪ್ರಸಿದ್ಧನಾದನು. ಆಗ ರಾಜರು ಆತನಿಂದ ಕಣ್ಣುಗಳನ್ನು ಪಡೆದು ಹಿಂತಿರುಗಿ ಹೋದರು. ಭೃಗುವಂಶೋತ್ಪನ್ನನಾದ ಆ ಮುನಿಯಾದರೂ ಸಮಸ್ತ ಲೋಕಗಳನ್ನು ನಾಶ ಮಾಡುವುದಾಗಿಯೇ ಉದ್ದೇಶಿಸಿದ್ದನು. ತನ್ನ ಮನಸ್ಸೆಲ್ಲವನ್ನು ಆ ವಿಷಯದಲ್ಲಿಯೇ ದೃಢವಾಗಿ ನಿಲ್ಲಿಸಿದ್ದನು. ಆ ಔರ್ವನು ಅಧಿಕ ತಪಸ್ಸಿನಿಂದ ಜ್ವಲಿಸುತ್ತಾ ತನ್ನ ಪಿತೃಗಳನ್ನು ತೃಪ್ತಿಪಡಿಸುವುದಕ್ಕಾಗಿ ಭಾರ್ಗವರ ಶತ್ರುಗಳನ್ನೆಲ್ಲ ತೀರಿಸಿ ಬಿಡುವುದಾಗಿ ಉದ್ದೇಶಿಸಿದ್ದನು. ಉಗ್ರ ತಪಸ್ಸಿನಿಂದ ಆತನು ದೇವಾಸುರ ಮನುಷ್ಯ ಲೋಕಗಳನ್ನೆಲ್ಲ ತಾಪಗೊಳಿಸಿದನು. ವಂಶಾಭಿವೃದ್ಧಿಕರನಾದ ಆ ಪುತ್ರನನ್ನು ನೋಡಿ ಆತನ ಪಿತೃಗಳೆಲ್ಲರೂ ಪಿತೃಲೋಕದಿಂದ ಬಂದು ಆತನನ್ನು ಕುರಿತು, ಔರ್ವ, ಮಗು, ನಿನ್ನ ಉಗ್ರ ತಪಸ್ಸಿನ ಪ್ರಭಾವವನ್ನು ನೋಡಿದೆವು. ನಿನ್ನ ಕೋಪವನ್ನು ಅಡಗಿಸು, ಲೋಕವನ್ನು ಅನುಗ್ರಹಿಸು. ಹಿಂದೆ ಕ್ಷತ್ರಿಯರು ಹಿಂಸಿಸುತ್ತಿದ್ದಾಗಲೂ ಭಾವಿತಾತ್ಮರಾದ ಭಾವಿತಾತ್ಮಕರಾದ ಭಾರ್ಗವರು ಆ ವಧೆಯ ವಿಷಯದಲ್ಲಿ ಉದಾಸೀನರಾಗಿದ್ದುದು ಕೈಲಾಗದಿದ್ದುದರಿಂದ ಅಲ್ಲ, ನಮಗೆ ಆಯಸ್ಸು ಹೆಚ್ಚಾಗಿದ್ದುದಕ್ಕಾಗಿ ಮನಸ್ಸಿನಲ್ಲಿ ಬಹಳ ಜಿಘಾಸೆ ಹುಟ್ಟಿ ಆಗ ನಾವಾಗಿ ಕ್ಷತ್ರಿಯರಿಂದ ವಧೆಯನ್ನು ಕೋರಿ ಅದನ್ನು ತಂದುಕೊಂಡೆವು. ಹಿಂದೆ ಭಾರ್ಗವರು ತಮ್ಮ ಮನೆಯ ನೆಲದಲ್ಲಿ ಹಣವನ್ನು ಹೂತಿಟ್ಟುದೂ ಕೂಡ ಕ್ಷತ್ರಿಯರಿಗೆ ಕೋಪವನ್ನು ಹುಟ್ಟಿಸಿ ಅವರ ಕೊಲೆಗೆ ಗುರಿಯಾಗುವುದಕ್ಕಾಗಿಯೇ ಹೊರತು ಹಣದಾಸೆಯಿಂದಲ್ಲ. ಧನಾಧ್ಯಕ್ಷನಾದ ಕುಬೇರನೇ ನಮಗೆ ಹೇರಳವಾಗಿ ಧನವನ್ನು ತಂದುಕೊಟ್ಟರು. ಸ್ವರ್ಗಾಪೇಕ್ಷಿಗಳಾದ ನಮಗೆ ಆ ಧನದಿಂದಾಗುವ ಲಾಭವೇನು? ನಮ್ಮನ್ನು ಯಾವ ವಿಧದಲ್ಲಿಯೂ ತೆಗೆದುಕೊಂಡು ಹೋಗಲು ಮೃತ್ಯುವಿಗೆ ಸಾಧ್ಯವಿಲ್ಲದುದನ್ನು ನೋಡಿ ನಾವಾಗಿ ಇಷ್ಟಪಟ್ಟು ಕಂಡುಹಿಡಿದ ಉಪಾಯವೇ ಇದು. ಮಗು, ಆತ್ಮಹತ್ಯೆ ಮಾಡಿಕೊಳ್ಳುವ ಪುರುಷನು ಸದ್ಗತಿಯನ್ನು ಪಡೆಯಲಾರನು. ಇದನ್ನು ಯೋಚಿಸಿಯೇ ನಾವು ಆತ್ಮವಧೆಯನ್ನು ಮಾಡಿಕೊಳ್ಳಲಿಲ್ಲ. ಈಗ ನೀನು ಮಾಡಬೇಕೆಂದಿರುವ ಕಾರ್ಯವು ನಮಗೆ ಇಷ್ಟವಲ್ಲ. ಲೋಕನಾಶಕವಾದ ಮಹಾಪಾಪದಿಂದ ನಿನ್ನ ಮನಸ್ಸನ್ನು ದೂರ ಮಾಡು. ಈ ಕೊಲೆಯಿಂದ ನೀನು ಏಳೇಳು ಲೋಕಗಳನ್ನು ಹಾಳು ಮಾಡಿಕೊಳ್ಳಬೇಡ. ಕೋಪವು ತಪೋ ವೀರ್ಯವನ್ನು ಕೊಲ್ಲುವುದು. ಆ ಕೋಪವನ್ನು ನೀನು ಕೊಲ್ಲಬೇಕು ಎಂದನು. ಆ ಆ ಪಿತೃಗಳು ಈ ರೀತಿಯಾಗಿ ಹೇಳಿದರು. ಇದು ನೂರ ತೊಂಬತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.